ಯಾವ ಯಾವ ಎಲ್ಲಿ ಹೋಗಿದ್ದಲ್ಲ ಮುಂಜಾನೆ ಮುಂಜಾನೆ? ನಾ ಹುಡುಕಿ ಹುಡುಕಿ ಸಾಕಾತು. ಏನ್ ಸಾಲಿಗಿಲಿ ಹೋಗೋದಲ್ಲ ನೀವತ್ತ? ಏನ್ ಸಾಲಿ ಸೂಟಿ ಐತನ? ಯಾವ ನಾನು ಆಟ ಆಡಿ ಬರಾಕತ್ತಿದ್ನ, ಅಲ್ಲಿ ರಾಧಕ್ಕ ಅದಾಳಲ್ಲ, ಆಕಿ ಚೇತನಗ ಇಲ್ಲಿ ಬಾ ಅಂತೇಳು ಅಂತ ಹೇಳಿ ಕಳ್ಸಿದ್ಲು. ಅದಕ್ಕ ಕಾಕರ್ ಮನೆಗೆ ಹೋಗಿ ಹೇಳಿದೆ, ಅಲ್ಲಿ ರಾಧಕ್ಕ ಕರೆಯಕತ್ತಾಳ ಬಾ ಅಂತ ನಿನಗಂತ ಹೇಳಕ್ ಹೋಗಿದ್ದೆ. ಚೇತನನ್ನ ಯಾಕೆ ಬಾ ಅಂದ್ಲು ರಾಧವ? ಚೇತನ್ ಜೊತೆ ಮಾತಾಡಂಗಿಲ್ಲಿಕ್ಕಿ, ಅದು ನಮ್ಮ ಹುಡುಗನ ಕಡೆ ಹೇಳ್ ಕಳ್ಸ್ಯಾಳ. ಇದ್ರ ಸಂಬಂಧ ಇದು ಅಮ್ಮ ಇದ್ಲ ನಮ್ಮ ಮನ್ಯಾಗ? ನಿಮ್ಮಮ್ಮ? ಹ್ಞೂ, ಅಮ್ಮ ಇದ್ಲು. ಹೊಲಕ್ಕೆ ಹೋದ್ರ ಅವ್ರೆಲ್ಲರೂ. ಮತ್ತ ಇದು ಬಂಗಾರಮ್ಮನು ಇದ್ರು. ಅವರು ಏನ ತಿನ್ನಕತ್ತಿದ್ರು, ಒಳಗಿದ್ರು. ಹೊರಗ ಚೇತನ್ ಕಾಕ ಇದ್ದ, ಹಂಗೆ ಹೇಳಿದೆ. ಆಯ್ತಾಯ್ತು ಹೋಗ್ ಹೋಗಂತ ನಾನು ಕಳ್ಸಿದ, ಅವ್ರು ಹೋದ್ರು. ಹೌದಾ? ಇದು ಎಲ್ಲಿ ಬಾ ಅಂತ ಹೇಳಿದ್ಲು ರಾಧವ? ಇಂತಲ್ಲಿ ಎಲ್ಲರೂ ನಿಂದಿರ್ತೀನಿ ಬಾ ಅಂತ ಏನಾರ ಹೇಳಿದ್ಲನ? ಹ್ಮ್, ಅಲ್ಲಿ ಒಂದು ಗುಡಿಸ್ಲೈತಲ್ಲ ಹೊಲದಾಗ, ಅಲ್ಲಿ ನಿಂತಿರ್ತೀನಿ ಜಲ್ದಿ ಬಾ ಅಂತ ಹೇಳಂತ ಹೇಳಿದ್ಲು. ಅವ್ರು ಅಲ್ಲಿಗೆ ಹೋದ್ರು ಬಡ ಬಡ. ಓಹೋ, ಇಲ್ಲೇನೋ ಒಂದಿದೆ, ಒಂದು ಸಮಸ್ಯೆ ಇದೆ, ಅದನ್ನ ನಾನು ಕಂಡು ಹಿಡಿಲೇಬೇಕು. ಹ್ಮ್ ಹ್ಮ್ ನನಗೆ ಕಣ್ಣಿಗೆ ಕಾಣಲಾರ್ದು ನನಗೆ ಕಿವಿಗೆ ಬಿತ್ತಲ್ಲ. ಓ ದೇವ್ರು ಭಾಳ ದೊಡ್ಡವ್ ನೋಡು, ನನಗೆ ಎಲ್ಲೆಲ್ಲಿಂದನೋ ಬಂದ ವಿಷಯಗಳನ್ನ ತಲುಪಿಸ್ಬಿಡ್ತಾನ ನೋಡ ದೇವ್ರು. ಹಾ, ಏ ಭಾರಿ ಅದಾನ ದೇವ್ರು, ನನ್ನ ಹಿಂದೆ ಅದಾನ. ಯಪ್ಪ ಬಾಯಪ್ಪ, ಹಿಂದಾಗಡೆ ಅಂಥದೆಲ್ಲ ಮಾಡಕ್ ಹೋಗ್ಬಾರ್ದು. ಇನ್ನೇಮ್ ಏನಾರು ಕರ್ಕೊಂಬಾ ಅದು ಅಂದ ನಾನು ಅಲ್ಲೇ ನಮ್ಮ ಅವ್ನ ಮುಂದೆ ಹೇಳ್ತೀನಿ ನೋಡಂತ ಹೇಳ. ಹಾ, ಹಂಗೆಲ್ಲ ಹೋಗ್ಬಾರ್ದಪ್ಪ. ಬಾಬಾ, ಸಾಲಿಗೆ ಹೊತ್ತಾಗತ್ತೆ, ನಿನ್ ಸಾಲಿಗೆ ಬಿಟ್ಟು ಆ ಕಡೆ ನಾನು ಹೊಕ್ಕಿನಂತ ಕೆಲ್ಸಕ್ಕೆ ಹೋಗ್ಬೇಕು. ಏನ್ರಿ ಬಂದ್ ಅಂದಾರ ಕುಂತ ಬಿಟ್ರಲ್ಲ, ಯಾಕೆ ಏನಾತು?
ಏನಾತಂತ ಕೇಳ್ತೀಯಲ್ಲ, ಕೆಲಸ ಮಾಡಿ ಅಲ್ಲಿ ನೀರು ಬಿಟ್ಟು ಬಂದೆ, ಸುಸ್ತಾತಪ್ಪ ಮಾರಾಯ, ಹೋಗಿ ಒಂದು ಸ್ವಲ್ಪ ಚಾರ ಮಾಡ್ಕೊಂಬಾ, ಇಲ್ಲಿ ಏನು ಅಷ್ಟ ಹಾಕೊಂಬಾ, ನಾ ತಿಂತೀನಿ ಅಂತ.
ಹ್ಞೂ ಮಾಡಿಟ್ಟಿನಿ, ತೊಗೊಂಬರ್ತೀನಿ. ಆ, ಇದು ಇವನ್ ಸಾಲಿಗೆ ನೀ ಬಿಟ್ಟು ಬರ್ತೇನೆ, ನಾನು ಬಿಟ್ಟು ಬರಕ್ ಹೋಗ್ಬೇಕ?
ಹೋಗೋ ಮಾರಾಯ, ಹಾಂ ಐದು ಗಂಟೆಗೆ ಹೇಳ್ಬೇಕಪ್ಪ, ದಿನಾಲು ಹೋಗಿ ನೀರು ಬಿಡ್ತೇವೆ, ಅದು ಕೂಲಿಯಾರ ಕರೆಕ್ಟಾಗಿ ಕೊಡ್ತಾನ, ಅದನ್ನು ಕೊಡಂಗಿಲ್ಲ. ಹಾಂ ವಾರಕ್ಕೊಮ್ಮೆ ಕೊಡ್ತೀನಿ ಅಂತಾನ, ಅದ್ರಾಗ ಮತ್ತೆ ಇಪ್ಪತ್ತು ರೂಪಾಯಿ ಕಟ್ ಮಾಡೀನಿ, ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾನೆ. ಏನಿದು ಈ ಥರ ಆದ್ರೆ? ಏ ನಮ್ಮ ಹೊಲನ ಐತಿಲ್ಲ, ಅದನ್ನು ಮಾಡೋಣಂತ. ನಿಮ್ಮ ಅವ್ಗ ಒಂದು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ಎಲ್ಲಾರ ತೆಗಿಸ್ರ ಕೊಡೋನು, ಇಲ್ಲಿಕಂದ್ರೆ ನಿಮ್ಮ ಅವ್ಗ ಕೊಡು ಅಂತ ಹೇಳಿ, ಬಡ್ಡಿ ಹಂಗೆ ಕೊಡು ಅಂತ ಹೇಳಿ, ಸುಮ್ಮ ಬೋರ್ ಹಾಕ್ಸಿ ನಮ್ಮ ನಾವು ಮಾಡ್ಕೊಂಡು ಹೋಗೋನ್ಲಿ. ಬೇಸರ ಆಗಿಬಿಟ್ಟೈತಪ್ಪ ನಾನು ಮಂದಿ ಹೊಲ್ದಾಗ ಕೆಲಸ ಮಾಡಿ ಮಾಡಿ ಮಾಡಿ. ಹಾಂ ನಿನಗೂ ಬೇಸರ ಆಗಂಗಿಲ್ಲ, ನಾನು ಕೂಲಿಗೆ ಹೋಗಿಯಲ್ಲ.
ಹಿಂಗೆ ಮಾಡೋಣ, ಈಗ ನಿಮ್ಮ ಅವನ ಕರ್ಕೊಂಬರೋಣ. ಈಗ ಮೊನ್ನೆ ಸಂಘದಾಗ ರೊಕ್ಕ ತಗೊಂಡಿನಲ್ಲ, ಅವು ಹಂಗೆ ಇಟ್ಟಿನಿ, ಏನಾರು ತಗೋಬೇಕಂತ ಇಟ್ಟಿದ್ನೆ, ಅದೇನೇನೋ ಆಗೋದಿಲ್ಲ ನಮ್ಮ ಹಣೆ ಬರ್ಕ. ಹೋಗಿ ನಿಮ್ಮವನ್ ಕರ್ಕೊಂಬ, ಪಾಪ ಅದು ವಯಸ್ಸಾಗೈತಿ, ಮಂದಿ ಹೊಲ್ದಾಗ ಎಟ್ಟಂತಾರ ಕೆಲಸ ಮಾಡತ್ತಾಕಿ, ಬಂಗಾರ ಗನ ಕೆಲಸ ತಗೋತಾಳ. ಹೋಗಿ ಕರ್ಕೊಂಡ್ ಬಾ, ಕರ್ಕೊಂಬಂದು ಚಂದಾಗ ಹೊಟ್ಟೆನ ಹಳಕ್ ಕರ್ಕಂಗೆ ಮಾತಾಡು, ಮಾತಾಡಿ ಅಳು ಸ್ವಲ್ಪ. ನಾನು ಏನೋ ನಾ ಏನಾರ ಅಂದ್ರೆ ಅರ್ಕಂತನ ಬರ್ತಾಳ ನನಗೆ, ನೀನೇ ಮಾತಾಡು. ಮಾತಾಡಿ ಹೋಗಿ ಅವ್ರ ತಂಗಿ ಕಡೆ, ನಿಮ್ಮ ತಂಗಿ ಕಡೆ, ಅವ್ರ ತಂಗಿ ಕಡೆ ಅಂತೀನಿ ನೋಡಿ, ಹೋಗಿ ಒಂದು ದಿವಸ ರೊಕ್ಕ ಇಸ್ಕೊಂಬ ಅಂತ ಹೇಳು. ಇಲ್ಲಿಕಂದ್ರೆ ಎಲ್ಲ ಒಯ್ದು ಅಲ್ಲೇ ಸುರಿಯಾಳಲ್ಲ, ಇಸ್ಕೊಂಬ ಅಂತ ಹೇಳು.
ಅವ್ರಿಗೇನು ಕಡಿಮೆ ಐತಿ, ರಗಡೆ ಐತಿ ನೋಡು. ಜಯ್ಯಕ್ಕ ಅವ್ರ ನಾದ್ನಿ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಕಳ್ಸ್ಯಾಳ, ಕುರಿ ಕೋಳಿ ತಗೊಂತಾರಂತ. ಹಂಗಿರ್ಬೇಕಪ್ಪ ಇದ್ರ ನಮಗೂ ಅದಾವು, ಏನೇನು ಸಹಾಯ ಮಾಡಂಗಿಲ್ಲ. ಹೋಗಿ ಕರ್ಕೊಂಬ ಮೊದ್ಲು, ಹಿಂದಗಡೆ ಅದನ್ನೆಲ್ಲ ಮಾತಾಡೋಣಂತ. ಹಾಂ
ಆಯ್ತಾ ಅಲ್ಲಿ ನೀ ಹೇಳ್ದಂಗೆ ಮಾಡೋಣಂತ. ಹಾಂ ಅಂದ್ರೂ ನಮ್ಮ ತಂಗಿಗೆ ಏನು ಕಡಿಮೆ ಆಗೈತೆ ನೋಡು, ನಮ್ಮ ಅವ್ವನ ಕಡೆ ಸಾಲ ಇಸ್ಕೊಂಡು ಇದು ಮಾಡ್ಯಾಳ. ಹಾಂ ಬೇಸರ ಆಗತ್ತಪ್ಪ ನನಗೂ ಕೇಳಿ. ನಿಂದ್ರ ನಾನು ನಮ್ಮ ಅವ್ಗೆ ಒಂದಿಟ್ಟು ಚಂದಾಗ ಮಾತಾಡ್ತೀನಿ, ಮಾತಾಡಿ ಈ ಕಡೆ ಒಂದಿಟ್ಟು ಹೇಳ್ಕೊಂಡು ನೀನು ಒಂದಿಟ್ಟು ಆಕಿಗೆ ಚಂದ ಮಾತಾಡಲಿ, ಯಾರು ಕುರುಕ್ ಮಾಡಬೇಡ. ಆಕಿಗೆ ಏನು ಬೇಕೆಲ್ಲ ಬಿಸಿ ಬಿಸಿ ರೊಟ್ಟಿ ಅದು ಮಾಡಿಕೊಡು ಅಂದ್ರೆ ಆಕಿ ಎಲ್ಲ ನಮ್ಮ ಸಸಿ ಭಾಳ ಚಲೋ ಅಂತ ಹೇಳ್ಕೊತ ಅಡ್ಡಾಡ್ತಾಳೆ. ನೀನು ಆರ್ಡ್ರ್ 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 ಅಂತ ಮಾಡ್ತಿ, ಆಕಿ ಹಂಗೆ ಮಾಡ್ತಾಳೆ ನೋಡು.
ಅಯ್ಯ ನಿಮ್ಮವ್ವ ಎಟ್ ಮಾಡಿದ್ರು ಆಟ ಬಿಡು, ಎಟ್ ಕುಂಡಿ ತೊಳೆದ್ರು ಆಟ ಐತಿ, ಮಾರು ತೊಳೆದ್ರು ಅಷ್ಟೈತಿ. ಎಟ್ ಮಾಡಿದ್ರು ಆಕಿ ಅನ್ನೋದ ಬಿಡಂಗಿಲ್ಲ ನನಗೆ. ನನ್ನ ಮಗಳು ಹಂಗೆ ಯಾರು ಇಲ್ಲ, ನನ್ನ ಮಗಳ ಹಂಗೆ ಯಾರು ನೋಡ್ಕೊಳಲ್ಲ, ನನ್ನ ಮಗಳ ಗ್ರೇಟು ಅದು ಇದು ಅಂತ ಹೇಳ್ಕೊತ ಅಡ್ಡಾಡ್ತಾಳೆ. ನನಗೆ ಸಾಕಾಗೈತಪ್ಪ, ನಾ ಏನು ಮಾಡಂಗಿಲ್ಲ. ಆ ಏನು ಅಡುಗೆ ಮಾಡಿ ಇಡ್ತೀನಿ ಊಟ ಮಾಡಾಕ. ಆಕಿಗೆ ಏನು ಎಲ್ಲಿ ನೈಸಾಗ ಮಾಡಲಿ, ಎಟ್ ನೈಸ್ ಮಾಡಿದ್ರು ಆಟ ನನಗೆಲ್ಲ ಗೊತ್ತೈತೆ ಆಕಿಂದ. ನೀ ಮೊದ್ಲು ಹೋಗಿ ನಿಮ್ಮ ಅವ್ನ ಕರ್ಕೊಂಬ ಹೋಗು. ಓ ರೊಕ್ಕನ ತೊಗೊಂಡು ಹೋಗು, ಹೋಗಿ ಮೊದ್ಲು ಕರ್ಕೊಂಬ. ಪಾಪ ಅದು ವಯಸ್ಸಾಗೈತಿ, ಏನಾರ ಆತ ನಾವ ನೋಡ್ಬೇಕಾಗತ್ತ. ಹೋಗು ಕರ್ಕೊಂಡು ಬಂದು ಒಂದಿಷ್ಟು ಜಳಕ ಗಿಳಕ ನೀರು ಕಾಸಿಡ್ತೀನಿ ಜಳಕ ಮಾಡಾಕ. ಉಪ್ಪಿಟ್ಟು ಮಾಡಿದ್ದೀನಿ ಬಿಸಿದು ಉಪ್ಪಿಟ್ಟು ತಿನ್ನಳಕ. ಮಲ್ಕೊಂಡು ಸಂಜೆ ಕಡ್ಸೆ ಮಾತಾಡು, ಬಂದುಗಳನ್ನು ಮಾತಾಡಕ್ ಹೋಗ್ಬೇಡ. ಸಂಜೆಕರ ನಾಳೆ ಯಾರ ಮಾತಾಡಕತ್ತಿ. ಈಗ ಹೋಗಿ ಕರ್ಕೊಂಬ ಹೋಗು.
ಏ ನೀನು ಬರಲೇ, ಇಬ್ರು ಹೋಗೋಣ. ಹಾಂ ಬಂಗಾರಕ್ಕ ನೀನು ನೋಡಿಲ್ಲ ಅಂದ್ರೆ ಭಾಳ ಖುಷಿ ಪಡ್ತಾಳೆ. ಹಾಂ ಏನಾರ ನೀನು ನೀನು ಏನೇನೋ ಹೋಗಿ ಏನೇನೋ ಮಾಡಿರಂತಲ್ಲ ಮನ್ಯಾಗ. ಹಾಂ ಅನ್ನಕತ್ತಿದ್ರಪ್ಪ, ಉಷ್ಟ್ರು ಹೋಗಿದ್ರು ಬಂಗಾರಕ್ಕನ ಮನೆಗೆ, ಏನೇನೋ ಮಾತಾಡಕತ್ತಿದ್ರು, ಜೋರು ಜೋರು ಮಾತಾಡ್ದಿತ್ತು. ಮತ್ತು ಏನೋ ಬಡ್ಡಿ ಕ್ಯಾನ್ಸಲ್ ಮಾಡ್ಯಾರಂತಲ್ಲ ನಿಮಗೆಲ್ಲ, ಅದನ್ನು ಬಂತು ಸುದ್ದಿ. ಹಾಂ ಹೋಗಿ ಖುಷಿಯಿಂದ ಆಕಿ ಶಾಂತಕ್ಕ ಮ ಗಂಡಗೆ ಹೇಳ, ಗಂಡ ಬಂದು ನಮಗೆಲ್ಲ ಹೇಳಿದ. ನಾವು ಗೆಳೆಯರದಿಲ್ಲನ, ನಮಗೂ ಸುದ್ದಿ ಮುಟ್ತಾವೆ. ನೀನು ಹೇಳೇ ಇಲ್ಲ ನನಗೆ ಬಡ್ಡಿ ಕ್ಯಾನ್ಸಲ್ ಮಾಡ್ಯಾಳ ಅಂತ ಹೇಳಿ.
ಶಾಂತಿ ಹೇಳ್ಬೇಡ, ಅದ ಬಡ್ಡಿ ರೊಕ್ಕ ತೆಗೆದಿಟ್ಕೊಂಡು ಏನಾರು ತಗೊಳ್ಳೋಣಂತ ನಾ ಅನ್ಕೊಂಡಿದ್ದೆ, ಹೇಳೇ ಬಿಟ್ಟ ಹಡಿಬಿಟ್ಟಕ್ಕೆ. ಏನೇನೇನೇನು ಬಾಯಿ ಮಾತು ನಿಂದ್ರಂಗಿಲ್ಲ ಅವಳು. ಅವಳು ಮಾಡ್ತೀನಿ ಅವಳು. ಅಯ್ಯ ಹಂಗ ಅಂತಾಳ ಆಕಿ ಬಡ್ಡಿ ಬಂಗಾರ ಆಮೇಲೆ ಮತ್ತೆ ಕೊಡು ಅಂತಾಳ. ನಿನಗೆ ಗೊತ್ತೈತಲ್ಲ ಆಕಿ ನಿಶೆ. ಹಾಂ ನಡಿ, ಹಿಡ್ಕ ನಾನು ಬರ್ತೀನಿ. ಹಂಗ ಚಿಂತೆನ್ ಸಾಲಿ ಬಿಟ್ಟು ಹಂಗ ಹೋಗು ನಡಿ. ಅಲ್ಲಿ ಬ್ಯಾಗ್ ಇಟ್ಟು ನೋಡಿ ತಗೊಂಬ ನಿನ್ ಸಾಲಿ ಬ್ಯಾಗ್. ಯವ್ವ ನೀನೇ ಹೋಗಿ ತಗೊಂಬ ಹೋಗು. ಯಪ್ಪ ನಿನಗ ಸಾಲಿ ಚೀಲ ಹಿಡ್ಕೊಳಕನು ಬ್ಯಾಸರ ನೋಡು, ಅದು ನಾವ ಹಿಡ್ಕೊಂಬರ್ಬೇಕಾ ನಿನಗ? ಹಾಂ ಹೋಗುದು ಕನ್ನಡ ಸಾಲಿಗೆ. ಒಂದ್ ವೇಳೆ ಇನ್ನ ಸ ಇಂಗ್ಲೀಷ್ ಸಾಲಿಗೆ ಹೋಗಿದ್ದೆ ಅಂದ್ರೆ ನಾ ಏಟ್ ಮಾಡ್ತಿದ್ದೆ ಏನ, ಕನ್ನಡ ಸಾಲಿಗೆ ಹೋಗಿ ಇಟ್ಟು ದಿಮಾಕ್ ಮಾಡ್ತಿ. ಬಂಗಾರಕ್ಕ ಬಂಗಾರಕ್ಕ ಏನ್ ಮಾಡಕತ್ತಿ? ಆಂಟಿ ಮಮ್ಮಿ ಒಳಗದಾರ, ಏನಾಗ್ಬೇಕಿತ್ತು? ಏನ ಕೆಲ್ಸ ಇತ್ತು ಅದಕ್ಕ ಬಂದೇವಿ. ನೀನ್ ಯಾಕೆ ಹಿಂಗ್ ಮಾತಾಡ್ತಿ? ಆಂಟಿ ನಾ ಅದಕ್ಕಂದಿಲ್ಲ, ಏನ್ ಬಂದಿದ್ದು ಅಂತ ಕೇಳಿದೆ ಅಷ್ಟ. ಏನಾರ ಮಾಡ್ರಿ, ಅಲ್ಲಿ ಒಳಗದಾರ ನೋಡಿ ಕರೀರಿ, ಇನ್ನೊಂದ್ಸರಿ ಬರ್ತಾರ. ಬಂಗಾರಕ್ಕ ಬಂಗಾರಕ್ಕ ಎಲ್ಲೇ ಇಬ್ರು ಗಂಡ ಹೆಂಡತಿ ಬಂದ್ಬಿಟ್ರಿ, ರೊಕ್ಕ ಹಿಡ್ಕೊಂಡು ಬಂದಿರಲ್ಲ, ಏನು ವಿಷಯ? ಯವ್ವ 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 ಬಂಗಾರಕ್ಕ ಇಷ್ಟೊಂದು ಬದಲಾವಣೆ, ಎಷ್ಟು ಚಂದ ಕಾಣಕತ್ತೀಯ ನೀನು. ಯಾರ ನಿನಗೆ ಇಂಥ ಪರಿ ರೆಡಿ ಮಾಡಿದ್ದು? ಆಂಟಿ ನಾನ ರೆಡಿ ಮಾಡಿದ್ದು. ನಮ್ಮವ್ವ ಅಂದ್ಲ ನಾನು ಚಂದ ಕಾಣ್ಬೇಕವ, ಈ ತುರುವಾಗಿರ್ಬ ತೆಗಿ ತೆಗೆದು ನನಗೆ ಕೂದಲಕ್ಕೆ ಬಣ್ಣ ಹಚ್ಚು, ನಾನು ಚಂದ ಕಾಣಂಗ ಮಾಡು ಅಂತಂದ್ಲ. ಅದಕ್ಕೆ ರಾತ್ರಿನೇ ಬಣ್ಣ ಹಚ್ಚಿ ತಲೆ ತರ ತೊಳೆದಿದ್ದೆ. ಹಾ ಇವತ್ತು ರೂಪಾಯಿ ಕಟ್ಟಿ ಹೂವು ಇಟ್ಟು ಸೀರೆ ಹೊಸ ಸೀರೆ ಉಡ್ಸೀನಿ. ಹೆಂಗೆ ಕಾಣಕತ್ತಾಳ ಮಮ್ಮಿ? ಬಾರಿ ಕಾಣಕತ್ತಾಳಲ್ಲ? ಯವ್ವ ಬಾರಿ ಚಂದ ಕಾಣಕತ್ತಾಳ ನೋಡು. ಇನ್ನೇನು ಗೌಡ್ರು ನೋಡ್ಬಿಟ್ರಂದ್ರ ಮುಗ್ದ ಹೋತ್. ಅಯ್ಯಯ್ಯಯ್ಯಯ್ಯ ನನ್ನ ಬಂಗಾರಿ ಅಂತಂದು ಹೊಗಳಕ್ ಚಾಲನ ಮಾಡಿಬಿಡ್ತಾರ ನೋಡು. ಆಯ್ತು ಬಂಗಾರಕ್ಕ, ಇದು ರೊಕ್ಕ ತಗೋ, ತಗೊಂಡು ನಮ್ಮ ಅತ್ತಿನ ಕೊಟ್ಟು ಕಳ್ಸವ. ಮತ್ತೆ ನೀನು ಸ್ವಲ್ಪ ಬಡ್ಡಿ ಬಿಡ್ತೀನಿ ಅಂತ ಹೇಳಿದ್ದೆಲ್ಲ, ಸ್ವಲ್ಪ ಬಡ್ಡಿನೂ ಇಟ್ಟೀನಿ, ಇದ್ರಾಗನ ಐತಿ, ಅದ್ರಾಗ ಸ್ವಲ್ಪ ಒಂದಿಟ್ಟು ಕಡಿಮೆ ಮಾಡು. ವಯಸ್ಸಾಗೈತಿ, ಮಾಡೋದು ಆಗಂಗಿಲ್ಲ ಬಂಗಾರಕ್ಕ, ಅದ್ರ ಸಂಬಂಧ. ಆಯ್ತಲ್ಲೇ ನಾನು ಕಳ್ಸ್ಕೊಡೋಣ ಅಂತ ಅನ್ಕೊಂಡಿದ್ನೆ. ಮತ್ತು ನಾವು ನೋಡುವ ಕಷ್ಟ ಬಿದ್ದು ದುಡ್ದಿದ್ದು ರೊಕ್ಕದು ಮತ್ತು ಕೊಡ್ಲೇ ಇಲ್ಲ. ಆಕಿಗೇನು ಅಂತ ಪರಿ ನಾನು ನಾ ಏನು ಕೆಲಸ ಕಚ್ಚಂಗಿಲ್ಲ. ಮುಂಜಾನೆ ಹೊಲಕ್ಕೆ ಹೋಗ್ತೀನಿ ಅಂತೇಳಿ ರೆಡಿ ಆಗಿದ್ಲು, ಹೋಗ್ತೀನಿ ಅಂತೇಳಿ ಹೋಗಿಲ್ಲ ಅರ್ಧ ದಾರಿ. ನಾನು ಬೇಡ ನಾಷ್ಟದ ಮಾಡ್ಕೊಂಡು ಹೋಗತ್ತಿ ಬಾ ಅಂತೇಳಿ ಕರ್ದೀನಿ, ಒಳಗದಾಳ ಕರಿತೀನಿ ಅಂದರು. ಎಲ್ಲ ಕರೆಕ್ಟ್ ಅದಾವಿಲ್ಲ ರೊಕ್ಕ ಎಣ್ಸಿ ಇಲ್ಲ? ಎಲ್ಲ ಕರೆಕ್ಟ್ ಐತಿ ನೋಡು, ತಗೋ. ಆಸಿ ನಿಮ್ಮ ಅತ್ತಿನ ಕರ್ಕೊಂಬಂದಿನಿ, ಕರ್ಕೊಂಡು ಹೋಗಿ ಮನೆಗೆ. ಅಯ್ಯ, ಈಗ ನೆನಪಾತ ನಿಮಗೆ? ನನ್ನ ಈಗ ಕರೆಕ್ಟ್ ಬಂದಿರಿ? ನಾನು ಬರಂಗಿಲ್ಲ, ಇನ್ನ ರೊಕ್ಕ ಮುಟ್ಟಿಲ್ಲ, ನಾನು ಬರಂಗಿಲ್ಲ, ಹೋರಿ ನಾನು ಇಲ್ಲೇ ಕೆಲಸ ಮಾಡ್ಕೋತ ರೊಕ್ಕ ಮುಟ್ಟಿಸಿ ಬರ್ತೀನಿ. ಅಲ್ಲ ಭೀಮಕ್ಕ, ನಿನಗೊಂದು ಸ್ವಲ್ಪನೂ ಇದನ್ನೇ ಇಲ್ಲನ? ಹಾಂ, ಆಕಿ ಸಂಘದಾಗ ಸಾಲ ತೆಗೆದು ತೊಗೊಂಬಂದು ನಮ್ಮ ಅತ್ತಿನ ಕರ್ಕೊಂಡು ಹೋಗ್ತೀನಿ, ನಮ್ಮ ಅತ್ತಿಗೆ ಆಗಾಗ ಆರಾಮ್ ತಪ್ಪುತ್ತ, ಹಾಂ ಕಾಲು ಪಾಲು ಹಿಡ್ಕೋತಾವ, ಬ್ಯಾಡ್ರಿ ಕರ್ಕೊಂಡು ಹೋಗ್ತೀನಿ ಬಂಗಾರಕ್ಕ, ನಮ್ಮ ಅತ್ತಿನ ಕಳಸಂತಂದು ಸಂಘದ ಸಾಲ ತಗೊಂಬಂದು ಎರಡು ಗಂಡ ಹೆಂಡತಿ ತೊಗೊಂಬಂದು ಕೊಟ್ಟು ನೀನು ಕರ್ಕೊಂಡು ಹೊಂಟಾರ, ನಿನಗೆ ಅಷ್ಟು ಮಾನವೀಯತೆ ಇಲ್ಲಲ್ಲ ನಿನಗೆ? ಹಾಂ, ಎಂತ ಕಟ್ಟಿಗರ ಇದೆಯಾ ಯವ್ವ ನೀನು? ಹಾಂ ಆಶಿ, ಸಾಲ ತಗೊಂಬಂದು ಕಟ್ಟಿದ್ಯಾ ಅಲ್ಲಿ? ಅತ್ತಿ ನನಗೆ ನಿಮ್ ಬಿಟ್ರೆ ಯಾರಾದ್ರೂ ಹೇಳು? ಇಲ್ಲಿ ನಾನು, ನನ್ನ ಗಂಡ, ನಮ್ಮತ್ತಿ, ನನ್ನ ಮಗುವೇ, ಪ್ರತಿ ರಾತ್ರಿ ಪ್ರತಿ ಹಗಲು ಬರೀ ನಗುವೇ, ಅದರಲ್ಲಿ ಸ್ವಲ್ಪ ಅಳುವೆ, ಎಲ್ಲ ಮಿಕ್ಸಿಂಗೇ ಹಂಗೈತಿ. ಮತ್ತೆ ಏನ್ ಮಾಡೋದು? ನಿಮ್ ಬಿಟ್ರೆ ಏನೈತಿ ಹೇಳ ನನಗೆ? ಹಾ, ನಮ್ಮ ಅತ್ತಿನೇ ನನಗೆ ನಮ್ಮ ಮನೆಗೆ ದೊಡ್ಡ ಒಂದು ಕಂಬಿದ್ದಂಗೆ. ನೀವಿಲ್ಲಾರ್ಕ ನಾವು ಸರಿಯಾಗಿ ಊಟ ಮಾಡಿಲ್ಲ, ಹಾ ಹೋಳಿಗೆ ಮಾಡಿಲ್ಲ, ಒಂದು ಇಡ್ಲಿ ಮಾಡಿಲ್ಲ, ದ್ವಾಸೆ ಮಾಡಿಲ್ಲ. ಕೇಳ್ರಿ ನಿಮ್ಮ ಮಗನ, ಏನೇನೇನೋ ಮಾಡಿಲ್ಲ. ಅದ ರೊಟ್ಟಿ ಬಡ್ಕೊಳೋದು ತಿನ್ನೋದು. ಸುಮ್ಮ ನಿಮ್ಮ ಮುಂದೆ ಬಂದು ನಾಟಕ ಮಾಡ್ತಿದ್ದೆ. ಎಷ್ಟಿದ್ರು ನೀವು ನಮ್ಮ ಅತ್ರಿ, ಹಾ ನನ್ನ ಗಂಡನ ತಾಯಿ ನೀವು. ಅದ್ರ ಸಂಬಂಧ ನನಗೂ ಸಾಕಾಯ್ತು. ಪಾಪ ನೀವು ಕೆಲಸ ಮಾಡೋದು ನೋಡಿ ನೋಡಿ ನನಗೆ ಭಾಳ ಕೆಟ್ಟ ಅನಿಸ್ತು. ಅದಕ್ಕೆ ಸಂಘದ ಸಾಲ ತಕೊಂಡು ಮೊದ್ಲು ನಮ್ಮ ಅತ್ತಿನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಮುಂಜಾನೆ ಮುಂಜಾನೆ ಬಂದೇವು ನೋಡ್ರಿ. ಮತ್ತೆ ನಡ್ರಿ ಮನೆಗೆ ಹೋಗೋಣ.
ಅಬ್ಬಬ್ಬಬ್ಬಬ್ಬ, ಹಾಂ ಎಷ್ಟರ ನಾಟಕ ಮಾಡ್ತಿರ್ಬೇಕು ನಮ್ಮ ಆಶಿ. ಆದರೂ ಒಳ್ಳೆ ಮನಸ್ಸು ಐತೆ ನಮ್ಮ ಆಶಿದು. ಅದಕ್ಕೆ ಪಾಪ ತಾನು ಏನಾರು ತೊಗೋಬೇಕಂತೇಳಿ ತೆಗೆದಿತ್ತು ರೊಕ್ಕನ, ಅದು ನಮ್ಮ ಅವನ ಸಂಬಂಧ ಖರ್ಚು ಮಾಡಿದ್ದು. ನಮ್ಮ ಅವನ ಒಂದಿಷ್ಟು ಬುದ್ಧಿನೇ ಇಲ್ಲ ನಮ್ಮ ಅವ್ಗ, ಸೊಸಿನ ಹೆಂಗೆ ನೋಡ್ಕೋಬೇಕು ಅನ್ನೋದು. ಅಂದ್ರೆ ನನ್ನ ಆಸೆ ಇಂಥ ಹೆಂಡತಿನ ಕೊಟ್ಟಿದ್ದಕ್ಕೆ ದೇವ್ರಿಗೆ ಭಾಳ ಕೃತಜ್ಞತೆ ಇದೀನಿ ನಾ. ಭಾಳ ಭಾಳ ಧನ್ಯವಾದಗಳು ಹೇಳ್ತೀನಿ. ಹಾಂ ಬಾಬೇ ಅವ್ವ, ಹೋಗೋ ನಡಿ ಮನೆಗೆ. ನೀರದು ಕಾಸಿಟ್ಟಿವಿ, ಜಳಕದು ಮಾಡಿ ಊಟದು ಮಾಡಿ ಸ್ವಲ್ಪ ವಿಶ್ರಾಂತಿ ತೊಗೊಳಕತ್ತಿ. ಬಾ ಹೋಗೋಣ ಬಾ ಮನೆಗೆ.
ಆಶಿ, ರೊಕ್ಕತ್ನ ಕರೆವ ರೊಕ್ಕ ನನ್ನ ಸಂಬಂಧ ತೆಗ್ಸಿದ್ಯಾ? ಅತ್ತಿಯರ, ನಾನು ನಂಬ್ಸಾಕ ಏನೋ ಮಾಡೋಕ್ಕಾಗಂಗಿಲ್ಲ. ಹಾಂ, ನಂಬಿದ್ರೆ ನಂಬ್ರಿ, ಬಿಟ್ರೆ ಬಿಡ್ರಿ. ಇಲ್ಲೇ ನಿಮ್ಮ ಮಗಗ ಎಲ್ಲ ಗೊತ್ತೈತಿ. ಹೋರಿ ಮನೆಗೆ ಹೋರಿ, ಅಡುಗೆ ಮಾಡಿ ಉಪ್ಪಿಟ್ಟು ಮಾಡಿಟ್ಟೀನಿ, ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ರಿ. ನಡಿಯಪ್ಪ, ಸಾಕು ಸಾಕದಂಗೆ ಆಗೈತಿ, ಕೆಲಸ ಮಾಡಿ ಮಾಡಿ ಸ್ವಲ್ಪ ಮಲ್ಕೋತೀನಿ ನಡಿ. ಮಮ್ಮಿ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ತಿನ್ನೋದಾತು, ನಾನು ಹೊರಗೆ ಹೋಗಿ ಬರ್ತೀನಿ. ಹಾಂ ಹೋಗಿ ಜಲ್ದಿ ಬಾ, ಅಲ್ಲಿ ಇಲ್ಲಿ ತಿರ್ಕೋತ ಕುಂದ್ರಬೇಡ. ಬಂಗಾರಕ್ಕ, ಎಷ್ಟೋ ಚಂದ ಕಾಣಕತ್ತೀಯ ಯವ್ವ. ನಿಂದ್ರ ಈ ಶಾಂತಿಗೆ ಬಂಗಾರಕ್ಕನ ಮನೆಗೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದೆ. ಆಕಿನೂ ಬರ್ತಿರ್ಬೇಕು, ಈಕಿನೂ ಬರ್ತಾಳ, ಮಲ್ಲಮ್ಮಕ್ಕನೂ ಬರ್ತಾರ. ಹಾ, ಇವತ್ತು ನೀ ಚೇಂಜ್ ಅಕ್ಕಿನ ಅಂತ ಹೇಳಿಲ್ಲ, ನೋಡಕ್ ಬರ್ತಾರೆ ಸದ್ದ ಅವರು. ಯವ್ವ ಯವ್ವ ಯವ್ವ, ಎಷ್ಟು ಚಂದ ಕಾಣಕತ್ತಿ ಗೊತ್ತನ? ಏ ಬಂಗಾರಕ್ಕ, ನಿಂದ ಎಷ್ಟ್ರ ಚಂದ ಐತೆ ಯವ್ವ ಇವತ್ತ. ಯಪ್ಪ, ನೋಡಕ್ ಎರಡು ಕಣ್ಣು ಸಾಲಾರ್ದ ಮತ್ತೆ ಚಸ್ಮನ್ ಹಾಕೊಂಡು ನೋಡುವ ನಾನಂತ್ರು. ನಿಂದು ಭಾಳ ಚಂದ ಕಾಣಕತ್ತೈತೆವ ಇವತ್ತು ಯವ್ವ. ಹಾ, ಎಲ್ಲಾರ್ಗಿ ತೋರಿಸ್ಬೇಕು ನೋಡಿ ಇವತ್ತು. ಕರೆಕ್ಟ್ ತಗೊಂಡು ನಿಂದು ತಗೊಂಡು ಹೋಗಿ ಎಲ್ಲಾರ್ಗಿ ಎಷ್ಟು ಚಂದ ಐತಿ ಎಷ್ಟು ಚಂದ ಐತಿ ಅಂತಾರೆ ಎಲ್ಲರೂ. ಎಲ್ಲರೂ ನೋಡ್ತಾರೆ ನೋಡಿ ನಿಂದು. ಏ ಶಾಂತಿ, ಏನಾರ ಏನಾರ ಮಾತಾಡಬೇಡ ಅಸಹ್ಯ. ಏ ನೀನ ಹಾ, ನೀ ಎಷ್ಟು ಚಂದ ಕಾಣಕತ್ತಿ, ನಿನ್ ಸೀರೆ ಎಷ್ಟು ಚಂದ ಐತಿ ಅಂತ ಹೇಳು ಯವ್ವ. ಈಕಿ ಆಸೆ ನನಗೆ ಸಾಕೈತೆವ ಈಕಿ ಮಾತಾಡೋ ಸಂಬಂಧ. ನಿಮ್ದು ಕಿ ಬಹುತ್ ಸುಂದರ. ಹ್ಮ್ ತುಂಬಾ ತುಂಬಾ ಚಂದ ಕಾಣಕತ್ತೈತಿ ನಿಮ್ದು. ನಿಮ್ದು ಕಿ ನನಗೆ ಬಾಳ ಇಷ್ಟ ಆಯ್ತು ನಿಮ್ದು ನೋಡಿ, ಬಾಳ ಚಂದ ಕಾಣಕತ್ತಿದಿ. ಇದನ್ನು ಹಂಗ ಮಾತಾಡ್ತೈತಿ ನೋಡು ಯವ್ವ, ನನಗೆ ಸಾಕಾಗೋಯ್ತವ. ಲೇ, ನೀ ಬಾಳ ಚಂದ ಕಾಣಕತ್ತಿ ಅಂತ ಹೇಳಲೇ. ಈಕಿಗೆ ಯಾವಾಗಾರ ಚಂದಾಗ ಮಾತಾಡೋದು ಕಲಿಸ್ತೀರಿ ಆಶಿ. ನಾವು ಮುಂಜಾನೆ ನಿಂದ ರೆಡಿ ಮಾಡ್ಬೇಕು, ಮತ್ತೆ ಆಕಿ ಪದ್ದಿ ಬಣ್ಣ ಹಚ್ತೀನಿ ಕೂದಲ್ಕಂತಂದಿದ್ಲು. ಅದಕ್ಕೆ ಆಕಿ ಬಾ ಅಂದೆ, ಆಕಿ ಬರಂಗಿಲ್ಲ ಅಂದು ನಾವ ಹಚ್ಚಿ ರೆಡಿ ಮಾಡಿ ಬಂದ್ರ ಅಥವಾ ಚಂದಾಗ ಗೌಡ ನೋಡಿ ಅಲ್ಲೇ ಪಿದಿಯಾಗಿ ಬಿದ್ದು ಬಿಡ್ಬೇಕು, ಹಂಗಾಗ್ಬೇಕಂತ ಹೇಳಿ ಅನ್ಕೊಂಡಿದ್ದೇವಿ. ನೀ ನೋಡಿದ್ರೆ ನಾವು ಬರಟ್ಲೇನೆ ಚಂದಾಗ ರೆಡಿ ಆಗಿ ಬಿಟ್ಟಿವ ಅಂದ್ರು. ಬಾ ಚಂದ ಕಾಣಕತ್ತಿ ಬಿಡ. ಅದಕ್ಕೆ ಇನ್ನ ಸಣ್ಣ ಹುಡಿ ಕಣ್ಣಂಗ ಆಕತಿ ನೋಡಿ, ಈಗೀಗ ಹೊಸದಾಗಿ ಮದುವೆ ಆಗಿ ಬಂದಿರ್ತಾರಲ್ಲ ಹಂಗೆ ಕಾಣಕತ್ತಿ. ಹಾ, ಲಗ್ನ ವಯಸ್ಸಿಗೆ ಬಂದಾರ ಮಕ್ಳ ನಂಗ್ರ ಕಾಣ್ತೀಯ ನೀ? ಯವ ಹಿಂಗ ಇರವ ಇನ್ ಮೇಲಿಂದ ಅದನ್ನ ಹಿಂತಿಂತ ತುರ್ಬಾ ಕಟ್ಕೊಂಡು ನಿಂದ್ರಕ್ ಹೋಗ್ಬೇಡ, ಒಂದಿಟ್ಟು ಚಂದ ಕಾಣಂಗಿಲ್ಲ. ಎಷ್ಟು ಚಂದ ಕಾಣಕತ್ತಿ ನೋಡು ಯವ್ವ. ಸುಮ್ನಿರ್ಲಿ, ಮತ್ತೆ ನೆದರಾಗಿ ಜ್ವರನ ಬಂದಾವಂತೀನಿ ಮತ್ತೆ ಯಾರಿಗೆ ಗೊತ್ತು ಎಲ್ಲರ ಕಣ್ಣು ಹೆಂಗದವ ಏನ. ಸುಮ್ನಿರಿ, ನಡ್ರಿ ಹೋಗೋಣ, ಹೊತ್ತಾಗತ್ತ. ಮುಂಜಾನೆ ಇಲ್ಲೇ ನಿಂತ್ರ ಮನೆಗೆ ಹೋಗಿ ನಾಷ್ಟ ಗಿಷ್ಟ ಮಾಡ್ಬೇಕು ಗಂಡದೇರಿಗೆ. ನಡ್ರಿ ಹೋಗೋಣ. ಯವ್ವ ನಾಷ್ಟ ನಾನ ಮಾಡ್ತಿದ್ದೆ, ಏನು ಮಾಡ್ಬೇಕು, ಆಕಿ ಇನ್ನ ಬಂದೇ ಇಲ್ಲ ಮಲ್ಲಿಕಾ. ನಾನು ಹೊಸ ಸೀರೆ ಉಟ್ಟಿನಲ್ಲ, ಅದಕ್ಕೆ ಏನೋ ಮಾಡೋಕ್ಕಾಗಂಗಿಲ್ಲ. ಈಗ ಸಂಜೆಗೆ ಬರ್ರಿ, ಚೌಡಮ್ಮ ಬಜ್ಜಿ ಮಾಡಿಸ್ತೀನಂತ ತಿಂದು ಹಾಕತ್ರಿ. ಏನೋ ತಪ್ಪು ತಿಳ್ಕೊಬೇಡ್ರವ ಯವ್ವ, ಏನೋ ಮಾಡಲಿಲ್ಲ ಅಂತ ಹೇಳಿ. ಯಾಕಂದ್ರೆ ನಾನು ಹೊಸ ಸೀರೆ ಉಟ್ನೆ ಅಂದ್ರೆ ಅಡ್ಗೆ ಮನೆಗೆ ಹೋಗಂಗಿಲ್ಲ. ಹ್ಞೂ ಆಕಿ ಮಲ್ಲಿಗೆ ಜಲ್ದಿ ಬಾ ಅಂದಿದ್ ನೋಡು, ಬರಲೇ ಇಲ್ಲ.
ಏನಿದು ಮುಂಜಾನೆ ಮುಂಜಾನೆ ಬಂದು ನಿಂತ್ಕೊಂಡ್ಬಿಟ್ಟಾರ ಎಲ್ಲರೂ? ಏನು ಮಾಡಕತ್ತಾರ ಎಲ್ಲರೂ ಸರಿ? ಏನು ಎಲ್ಲರೂ ಮುಂಜಾನೆ ಮುಂಜಾನೆ ಬಂದ್ಬಿಟ್ಟಿರಿ ನಮ್ಮ ಮನೆಗೆ, ಏನು ವಿಷಯ?
ಗೌಡ್ರು ಬಂದ್ರಲೇ, ಆ ಕಡೆ ನಿಂದ್ರು ನಡ್ರಿ ಸೈಡ್. ಏ ಇಲ್ರಿ, ಸುಮ್ ಹಂಗ ಬಂದಿದ್ದೇವಿ, ಹೊಕ್ಕೇರಿ ಮನೆಗೆ ಹೊತ್ತಾಗತ್ತೆ.
ಏನಿದು ಬಂಗಾರಿ, ಏನು ಮದುಮಗಳ ಥರ ರೆಡಿ ಆಗಿಬಿಟ್ಟಿ? ಹಾಂ, ನನ್ನ ಕಣ್ಣ ನಾನು ನಂಬಕ್ಕಾಗತ್ತಿಲ್ಲ. ಏ ಯಾರ ಬಂದಾಳ ನಿಮ್ಮ ತಂಗಿ ಹಿಂಗೆ ಬಂದಾಳ ಮನೆಗೆ?
ಅದು ನಿಮ್ದಕ್ಕೂ ಹೆಂಡತಿ. ಹಾ, ಬಂಗಾರಕ್ಕ ನೋಡಿ, ಅಷ್ಟ್ಯಾಕ ಗಾಬರಿ ಆಗಿರಿ ನೀವು? ಅಲ್ಲಿ ನೋಡ್ರಿ ಸ್ವಲ್ಪ ಕಣ್ ತೆಗೆದು ಹೆಂಗ್ ಕಾಣಕತ್ತಾರ ನಮ್ ಬಂಗಾರಕ್ಕ ಇವತ್ತು.
ನೀನು ನೋಡಿ ಒಂದು ಹಾಡ ಹಾಡ್ಬೇಕನ್ಸಕತ್ತೈತ್ಲಿ ಬಂಗಾರಿ.
ಚೀ ಹೋಗ್ರಿ, ನಂಗೆ ನಾಚಿ ಬರಾಕತ್ತೈತಿ. ಇಲ್ಲಿ ಎಲ್ಲರೂ ಅದಾರ, ಅವ್ರ ಮುಂದೆನೆ ಹಿಂಗ್ ಮಾತಾಡಕತ್ತೀರಲ್ಲ. ಹಾಡ್ರಿ ಗೌಡ್ರೆ, ನಾವು ಸ್ವಲ್ಪ ಕೇಳ್ತೇವೆ ನಿಮ್ಮ ಧ್ವನಿ ಹೆಂಗೈತೆ ಅನ್ನೋದು, ನಮ್ಮ ಬಂಗಾರಕ್ಕನ ಹೆಂಗ ವರ್ಣಿಸ್ತೀರಿ ಅನ್ನೋದು.
ತೈ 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 ನನ್ನ ಬಂಗಾರಿ, ತೈ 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 ನನ್ನ ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ನನ್ನ ಬಂಗಾರಿ, ಎಷ್ಟು ಚಂದ ಕಾಣ್ತಾಳ ನನ್ನ ಬಂಗಾರಿ, ಎಷ್ಟು ಚಂದ ಕಾಣ್ತಾಳ ನನ್ನ ಬಂಗಾರಿ.
ಗೌಡ್ರೆ, ನಾವ್ ಇಲ್ಲೇ ನಿಂತೇವ್ರಿ, ಮತ್ತ ಇಲ್ಲೇ ಏನಾರ ಮುತ್ಗಿತ್ ಕೊಟ್ಬಿಟ್ಟಿರಿ ಖುಷಿಯಾಗಿ ನಾವ್ ಹೋಕ್ಕೇವಿ. ಆಮೇಲೆ ಇನ್ನ ಒಂದೊಂದು ಹಾಡ ಹಾಡ್ರಿ. ಹಾ, ಏನಿದು ಎಲ್ಲರೂ ಹಿಂಗ್ ನಿಂತಾರ? ಗೌಡ್ರು ನೋಡಿದ್ರ ಬಂಗಾರಕ್ಕನ ಎದುರುಗಡೆ ನಿಂತಾಳ. ಏನ್ ವಿಷಯ, ಯಾಕೆ ಇವರೆಲ್ಲರೂ ಬಂದಾರ? ಬಂಗಾರಕ್ಕ, ಹಾಂ, ಅಲ್ಲಿ ನೋಡಲ್ಲಿ ನಿಮ್ಮ ಕೆಲಸದಕ್ಕಿ ಮಲ್ಲಿಕ ಬಂದು ನಿಂತಾಳೆ. ಸ್ವಲ್ಪ ನೀನು ಚಾಲು ಮಾಡು, ಏನಾರು ಮಾತಾಡೋದು. ರೀ ಹಂಗೆಲ್ಲ ಹೊಗಳಬೇಡ್ರಿ. ಈಗ ಕೊನೆ ಹೊಕ್ಕೇವಲ್ಲ ಅವಾಗ ಹೊಗಳಾಕತ್ರಿ. ಹಾಂ, ನನಗೆ ನಾಚಿಗೆ ಬರತೈತಿ, ನೀವು ಹಂಗೆ ನೋಡ್ಬೇಡ್ರಿ ನನ್ನ. ಅಯ್ಯ ಬಂಗಾರಕ್ಕ, ಏನು ನಿನ್ನ ಮಗಳ ಜೊತೆ ಮಾತಾಡಕತ್ತಿಲ್ಲ ನೀನು? ನಾಚಿಗೆ ಬರತ್ತೆ ನಾಚಿಗೆ ಬರತ್ತ. ನಿನ್ನ ಮಗಳು ಯಾವಾಗ ನೋಡಿದ್ರೆ ನಾಚಿಗೆ ಬರತ್ತ ನಾಚಿಗೆ ಬರತ್ತ ಅಂತಿರ್ತಾಳ. ನನ್ನ ಮಗಳು ಯಾವಾಗ ಅಂದಾಳಲ್ಲಿ, ನೀನು ಯಾವಾಗ ಕೇಳಿ? ಅಯ್ಯ ಯವ್ವ, ಎಲ್ಲ ಹೇಳ್ಬಿಡ್ತಿದ್ ನೋಡಿ. ಏ ಇಲ್ಲ, ಸುಮ್ಮ ಅಂದೆ. ಒಂದಿನ ಅನ್ನಕತ್ತಿದ್ಲಲ್ಲ ಇಲ್ಲೇ ಮನ್ಯಾಗ, ಅದಕ್ಕೆ ಅಂದೆ ನಾನು. ನೋಡಿದ್ನಲ್ಲ ಅದಕ್ಕೆ ಅಂದಿದ್ದೆ.
ನೀವು ಎಲ್ಲರೂ ಹೊಕ್ಕಿರೇನ? ಆಶಾವರ, ಪಾರಕ್ಕರ, ಹಾಂ ಮಲ್ಲಕ್ಕರ ಎಲ್ಲರೂ ಹೋದ್ರೆ ಎಷ್ಟು ದಿನ ಆಗಿತ್ತು. ಹೊಸ್ದಾಗಿ ಮದುವೆ ಆದಾಗ ನನ್ನ ಬಂಗಾರಿ ಹಿಂಗೆ ಮಾತಾಡ್ತಿದ್ಲು, ಹಿಂಗೆ ಇದ್ಲು. ಅಷ್ಟು ವರ್ಷದಿಂದ ಈಗ ನನ್ನ ಬಂಗಾರಿ ನನ್ನ ಪ್ರೀತಿಯಿಂದ ಮಾತಾಡ್ಸತ್ತಾಳ. ನೀವೆಲ್ಲರೂ ಹೋದ್ರೆ ನಾನು ಸ್ವಲ್ಪ ನಮ್ಮ ಬಂಗಾರಿನ ಹತ್ತಿರದಿಂದ ಹೋಗಿ ಮಾತಾಡಿಸ್ಬೇಕು. ಹೊಕ್ಕಿರೆ?
ಗೌಡ್ರ, ಹಾ ಹಿಂಗ್ಯಾಕ್ರಿ ಹಿಂಗೆ ನಿಂತ್ಕೊಂಡು ಹಿಂಗೆ ಮಾತಾಡತ್ರಿ?
ಯಪ್ಪ, ಈಗನೂ ಬಂದ ಈಗ. ಏನ ಇಲ್ಲ, ನನ್ನ ಬಂಗಾರಿ ನೋಡಿ ಎಷ್ಟು ಚಂದ ಕಾಣತ್ತಾಳ, ಅದು ನಾನು ಹಾಕತ್ತಿದ್ದೆ ಮಲಕ ನಾನು.
ಏನ್ ಮಲ್ಲಿಕಾ, ನನ್ನ ಗಂಡ ನನ್ನ ಜೊತೆ ಪ್ರೀತಿಯಿಂದ ಮಾತಾಡಿದ್ರೆ ನಿನಗೇನಾತ? ಹಾ, ಜೋರ್ ದನಿಯೊಳಗ ಗೌಡ್ರ ಅಂತ ಕರಿತೀಯ ಯಾಕ? ಹೆಂಗೈತಿ? ಹೋಗಿ ಕೆಲಸ ನೋಡ, ಇಲ್ಲಿಕಂದ್ರೆ ಕೆಲಸನ ಬಿಡಿಸಿ ಕಳಿಸ್ತೀನಿ ನೋಡಿ ನೀನು. <laughs> ಏನು ಇದ್ರಿಗೆ ರೆಡಿಯಾಗಿ ನಿಂತಾಳ ಇವತ್ತ. ಹಾಂ, ಅದಕ್ಕೆ ಇವ್ರು ನೋಡಿದ್ರೆ ಹೊಗಳಕತ್ತಾರ. ನನಗೆ ಹೊಟ್ಯಾಗ ಬೆಂಕಿ ಬಿದ್ದಂಗೆ ಆಕತೈತಿ ನೋಡು. ಎಷ್ಟರ ಅದಾರ ಬರ್ಲಿ, ಈಗ ಸಂಜೆಗೆ ಮಾತಾಡ್ತೀನಿ ಗೌಡ್ರ ಜೊತೆ. ನೀನೇನು ಬರ್ತೀನಿ ಅಂತ ಬರಲಿಲ್ಲ, ನಾನು ನೀನು ಎಷ್ಟು ಚಂದ ರೆಡಿಯಾಗಿದ್ದೆ ನೋಡಲಿಲ್ಲ. ಇವತ್ತು ಹೆಂಡತಿ ಚಂದ ರೆಡಿಯಾಗ್ಯಾಳ ಅಂತ ಹೊಳ್ಕೊತ ನಿಂತಾರ. ನನ್ನಟ್ಟೇನು ಚಂದ ಅದಾವ ನೀಕಿ? ಹ್ಞೂ, ಬರ್ಲಿ ಈಗ ಮಾತಾಡ್ತೀನಿ ನಾನು.
ಬಂಗಾರಿ, ಯಾರೇನೇ ಅನ್ಲಿ, ನಾನಂತರೂ ನಿನ್ನ ಭಾಳ ಪಿರುತಿ ಮಾಡ್ತೀನಿ, ಪಿರುತಿ. ಹ್ಞೂ.
ಗೌಡ್ರ, ಹಾಂ, ನಾನು ಇವತ್ತ ಕೆಲ್ಸಕ್ಕೆ ಬರಂಗಿಲ್ರಿ. ಯಾಕ? ಹಾಂ, ಹೊಳೆ ಮಳೆ ಹೊಳೆ ಮಳೆ ಗೌಡ್ರ ಗೌಡ್ರ ಅಂತ ಜೋರ್ ಧ್ವನಿ ಕರೆಯಕತ್ತಿಲ್ಲ, ಕೆಲ್ಸಕ್ಕೆ ಬರಂಗಿಲ್ಲ ಹೋಗ. ನಾವೆಲ್ಲ ಇನ್ನೊಬ್ರು ಅದಾರ ಮಾಡ್ತಾರಲ್ಲ, ನೀ ಹೋಗ. ಬರ್ಲಿ ಗೌಡ್ರ ನಮ್ಮ ಮನೆಗೆ ಬರ್ಲಿ, ಅವಾಗೈತಿ. ನಾನು ಕೆಲ್ಸಕ್ಕೆ ಬರಂಗಿಲ್ಲ ಇನ್ಮೇಲಿಂದ. ಏನು ಮಾಡ್ಕೊಂತಿಂತಾರ ಮಾಡ್ಕೊಳ್ಳಿ. ಯವ್ವ ಬಂಗಾರಕ್ಕ, ಭಾಳ ದಿನಕ್ಕೆ ಇಬ್ರು ಪ್ರೀತಿ ಮಾಡತ್ತೀರಿ. ಹಾಂ, ನಾವು ಹೋಕ್ಯಾವ. ಆಶಿ ನಡಿಲೆ, ಪಾತಿ ನಡಿಲೆ, ಹೋಗೋಣಂತ. ಪಾಪ ಅವ್ರಿಬ್ರು ಬಿಡೋಣಂತ. ರೀ, ಇಷ್ಟು ದಿನ ನಿಮಗೆ ಭಾಳ ಬ್ಯಾಸರ ಮಾಡಿದೆ. ಹಾಂ, ತಪ್ಪಾತ್ರಿ.
ಬಂಗಾರಿ, ನಾನು ಒಂದು ಕರೆ ಒಂದು ಮಾತು ಹೇಳ್ತೀನಿ. ನೀನು ನನ್ನ ಜೊತೆ ಸಿಟ್ಟು ಮಾಡೋದು, ನನ್ನ ಜೊತೆ ಉರಿ ಉರಿದು ಬೀಳೋದು ನೋಡಿ ನಾನು ಮಂದಿ ಹೆಣ್ಮಕ್ಳನ್ನ ನೋಡ್ತಿದ್ದೆ. ಆದ್ರೆ ನೀನು ಇವತ್ತಿಷ್ಟು ಚಂದ ಮಾತಾಡತ್ತಿ, ಇಷ್ಟು ಚಂದ ಕಾಣಕತ್ತೀಯಲ್ಲ, ಅದು ಯಾವುದು ನನಗೆ ನೆನಪ ಬರಾಕತ್ತಿಲ್ಲ ನೋಡು. ನನಗೆ ನೀನು ಬಿಟ್ಟರೆ ಏನು ಪ್ರಪಂಚದಾಗ ಏನೂ ಬ್ಯಾಡ ಅನ್ಸಕತ್ತೈತಿ. ಇನ್ಮ್ಯಾಗ ನನ್ನ ಜೊತೆ ಹಿಂಗೆ ಇರು ಬಂಗಾರಿ.
ಹ್ಞೂ ರೀ, ನಾನು ಇಷ್ಟು ದಿನ ನಿಮ್ಮ ಬಗ್ಗೆ ಏನೂ ವಿಚಾರ ಮಾಡಲಿಲ್ಲ. ನನಗೆ ನಮ್ಮ ಗೆಳತಿಯರು ಕಣ್ ತೆಗ್ಸಿದ್ರು. ಹ್ಞೂ, ಇನ್ಮ್ಯಾಗಿಂದ ನಾ ಇಬ್ರು ಚಂದಾಗಿರೋನು, ಇಬ್ರು ಕೂಡ ಬಡ್ಡಿಸ್ಕೊಂಬರಕ್ಕೆ ಹೋಗೋಣ. ಹಾಂ.
ಆಯ್ತಾಯ್ತು, ನೀ ಹೆಂಗೆ ಹೇಳ್ತಿ ಹಂಗೆ ನಡಿ, ಕೊನೆಗೆ ಹೋಗೋಣ.
ಏನ್ರಿ ನೀವು ಮಗ ಬರೋದು ಹೊತ್ತಾತು, ಏನೇನ ಮಾತಾಡ್ಕೋತ. ಹ್ಞೂ, ನಾ ಎಲ್ಲ ರಾತ್ರಿನಾಗ ಎಲ್ಲ ನಮ್ಮ ಗೆಳತಿಯರು ರೆಡಿ ಮಾಡ್ತೀನಿ ಅಂದಾರ ಕ್ವಾಣಿನ. ಹ್ಞೂ, ನೀವೇನು ಇದು ಮಾಡಕ್ಕೆ ಹೋಗ್ಬೇಡ್ರಿ, ನನಗೆ ಇವತ್ತು ಭಾಳ ನಾಚಿಗೆ ಬರತೈತಿ. ಇದು ಮ್, ಏನೋ ಹೇಳ್ಬೇಕಂತ. I love you.
I love you to to to.